ತ್ರಿವೇಣಿಯವರು ಬರೆದಿರುವ ಕತೆ ಅತಿಥಿ ಬರಲಿಲ್ಲ. ಅತಿಥಿಯ ಸ್ವಾಗತಕ್ಕೆ ಯಾರೂ ಸಿದ್ಧರಾಗಿರಲಿಲ್ಲ. ಆತನ ಆಗಮನಕ್ಕೆ ಹೆಚ್ಚು ಕಡಿಮೆ ಒಂದೂವರೆ ತಿಂಗಳ ಕಾಲಾವಕಾಶವಿತ್ತು. ಆತನ ಆಗಮನದ ಸೂಚನೆಗೆ ಎಲ್ಲರೂ ಬೆಚ್ಚಿದರು. ಅತಿಥೇಯರು ಸಹಜವಾಗಿ ಸಂಭ್ರಮ ಪಡಬೇಕಾಗಿತ್ತು. ಆದರೆ ಸಂಭ್ರಮವನ್ನು ಮೆಟ್ಟಿ ವಿಜೃಂಭಿಸಿದ್ದು ಆತಂಕ, ಕಳವಳ, ವ್ಯಥೆ ಹಾಗೂ ನಿರಾಶೆ. ಸ್ವಾಗತದ ಸಿದ್ಧತೆ ಮನೆಯಲ್ಲಿ ನಡೆದಿರಲಿಲ್ಲವೇ? ಅನ್ನ ಬಟ್ಟೆ ಬರೆ ಹೊಂದಿಸಿಕೊಂಡಿರಲಿಲ್ಲವೇ? ಕಾರಣ ಅದಲ್ಲ. ಮನೆಯಲ್ಲಿ ಸೊಗಸಾದ ಬೆತ್ತದ ತೊಟ್ಟಿಲಿತ್ತು. ಕೊಟ್ಟಿಗೆಯಲ್ಲಿ ಸೇರುಗಟ್ಟಲೆ ಹಾಲು ಕರೆಯುವ ಹಸುಗಳಿದ್ದವು. ಪುಟ್ಟ ಟ್ರಂಕೊಂದರ ತುಂಬ ಹುಲ್ಲನಿನ ಕುಲಾವಿ, ಕಾಲುಚೀಲ, ಸಿಲ್ಕಿನ ಅಂಗಿಗಳಿದ್ದವು. ದೊಡ್ಡ ಬುಟ್ಟಿಯೊಂದರ ತುಂಬ ಆಟದ ಸಾಮಾನುಗಳಿದ್ದವು. ಅಪರೂಪವಾಗಿ ಆಗಮನಿಸಲಿದ್ದ ಅತಿಥಿಯನ್ನು ಸ್ವಾಗತಿಸಿ ಎತ್ತಿಕೊಳ್ಳಲು ಹಲವಾರು ಜೊತೆ ಕೈಗಳಿದ್ದವು. ನಾಲಿಗೆಯ ತುದಿಯಲ್ಲಿ ಜೇನು ಜೋಗುಳ ಗುಪ್ತಗಾಮಿನಿಯಾಗಿ ಹರಿಯುತ್ತಿತ್ತು. ಆದರೂ ವ್ಯಥೆ ನಿರಾಶೆಯ ತಾಂಡವ ನೃತ್ಯ ನಡೆದಿತ್ತು. ಇನ್ನು ಏಳೂವರೆ ತಿಂಗಳು, ಆಗಲೇ ಭಗವಂತನಿಗೆ ಆತುರ ಯಾಕೆ ಎಂದು ಕಣ್ಣೊರೆಸಿಕೊಂಡರು ಅಜ್ಜಿ. ಸದ್ಯ ಕಾಮಾಕ್ಷಿ ಜೀವ ಉಳಿದರೆ ಸಾಕು. ಗೋಡೆ ಇದ್ದರೆ ಸಾವಿರ ಚಿತ್ತಾರಂತ ಗಾದೆ ಕೇಳಿಲ್ಲವೇ? ದೊಡ್ಡ ಜೀವಕ್ಕೆ ಅಪಾಯವಾಗದಿದ್ದರೆ ಸಾಕು. ನಾನು ಹೋಗಿ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಬರ್ತೇನೆ ಎನ್ನುತ್ತಾ ಎದ್ದು ಹೋದರು ತಂದೆ. ಕಾಮು ಹತ್ತಿರವೇ ಇರಮ್ಮ, ಹೆದರಿಕೊಂಡಾಳು ಪಾಪ, ಎಷ್ಟಾಗಲಿ ಮೊದಲನೆಯದು ಎಂದರು ಅಜ್ಜಿ. ಕಬ್ಬಿಣದ ಕಾಲುಗಳ ಮೇಲೆ ಸೀಸವಾಗಿದ್ದ ಹೃದಯ ಹೊತ್ತು ಆ ತಾಯಿ ಮಗಳ ಬಳಿ ಹೋಗಿ ಕುಳಿತರು. ಆಂಬ್ಯುಲೆನ್ಸ್ ಬಂತೇನಮ್ಮ? ಮಗಳು ಕ್ಷೀಣವಾದ ದನಿಯಲ್ಲಿ ಕೇಳಿದಳು. ಇನ್ನೂ ಇಲ್ಲ. ನನಗೆ ಹೆದರಿಕೆ ಆಗುತ್ತೆ. ಆಂಬ್ಯುಲೆನ್ಸ್ ಬರುವಷ್ಟರಲ್ಲಿ ಏನಾದರೂ ಆಗಿಬಿಟ್ಟರೆ? ತಾಯಿಗೆ ಮರುಕ ಉಕ್ಕಿ ಬಂತು. ಪಾಪ, ಏನೂ ತಿಳಿಯದು, ಅಷ್ಟೊಂದು ಸಲೀಸಾಗಿ ಕಳೆದು ಹೋಗುತ್ತದೆ ಎಂದುಕೊಂಡಿದ್ದಾಳೆ. ಹ್ಮ್, ತಾನೇಕೆ ಮಗಳನ್ನು ಹೆದರಿಸಬೇಕು? ಏನೂ ಹೆದರಿಕೊಳ್ಳಬೇಡಮ್ಮ, ನಾನಿದ್ದೇನೆ. ನಾನು ಏನಾದರೂ ಸತ್ತು ಹೋದರೆ? ಹಿಂದೆ ಎಷ್ಟು ಜನ ತಾಯಿಯರಾಗಿಲ್ಲ, ಈಗ ಆಗುತ್ತಿಲ್ಲವೇ? ಮುಂದೆ ಎಷ್ಟು ಜನ ತಾಯಿಯರಾಗುತ್ತಾರೆ? ಅವರೆಲ್ಲ ಸಾಯ್ತಾರೆಯೇ? ತಾಯಿಯಾಗುವವರೆಲ್ಲ ಸತ್ತು ಹೋದರೆ ಸೃಷ್ಟಿ ಮುಂದುವರಿಯುವುದು ಹೇಗೆ? ಕಾಮಾಕ್ಷಿಗೆ ಇದ್ದ ಧೈರ್ಯವೂ ಅದೊಂದೇ. ಎಷ್ಟು ಜನ ತಾಯಿಯರಾಗಿಲ್ಲ? ಆದರೂ ಹಲವರು ಆ ಹೋರಾಟದಲ್ಲಿ ಕೊನೆಯುಸಿರು ಎಳೆದಿಲ್ಲವೇ? ಹಾಗೆ ಕೊನೆಯುಸಿರು ಎಳೆಯುವವರು ಸಾವಿರಕ್ಕೆ ಇಬ್ಬರಿರಬಹುದು. ಅವಳ ಮೈ ಗಡಗಡನೆ ನಡುಗಿತು. ಆ ಇಬ್ಬರಲ್ಲಿ ತಾನೊಬ್ಬಳಾಗಬಾರದೇಕೆ? ಆಂಬ್ಯುಲೆನ್ಸ್ನ ಸದ್ದು ಕೇಳಿಸಿತು. ಹೆಜ್ಜೆಯ ಸದ್ದುಗಳು, ಗಂಡು ಧ್ವನಿಗಳು. ಸ್ಟ್ರೆಚರ್ ತರೋಣವೆಂತ ಕೇಳ್ತಾರೆ ಎಂದರು ತಂದೆ. ಬೇಡ, ನಡ್ಕೊಂಡೇ ಬರ್ತೇನೆ ಎನ್ನುತ್ತಾ ಕಾಮಾಕ್ಷಿ ಎದ್ದಳು. ಬದುಕಿರುವಾಗಲೇ ಹೊರಿಸಿಕೊಂಡು ಹೋಗುವುದು ಅವಳಿಗೆ ಹಿಡಿಸಲಿಲ್ಲ.
ಹಿಡಿದುಕೋ ಬಿದ್ದಾಳು ಎಂದು ಹೆಂಡತಿಗೆ ಎಚ್ಚರಿಕೆ ಕೊಟ್ಟರು ತಂದೆ. ತಾಯಿ ಮಗಳ ತೋಳು ಹಿಡಿದುಕೊಂಡರು. ಗಡಿಯಾರ ತಗೊಂಡಿದ್ದೀಯಾ ಎಂದರು ಅತ್ತೆ. ಜಾತಕ ಬರೆಸುವ ಚಪಲ ಮುದುಕಿಗೆ, ವೇಳೆ ಸರಿಯಾಗಿ ತಿಳಿಯಬೇಡವೇ? ಏನೂ ಬೇಕಿಲ್ಲ ಎಂದಳು ಕಾಮಾಕ್ಷಿ ಕಹಿಯಾಗಿ. ಗಡಿಯಾರದ ಅಗತ್ಯವಿಲ್ಲ ಎನ್ನುವುದು ಅವಳಿಗೆ ತಿಳಿಯದೆ ಗದ್ದಲ ಮಾಡುತ್ತಿದ್ದ ಪುಂಡ ಅತಿಥಿ ಇದ್ದಕ್ಕಿದ್ದಂತೆ ಶಾಂತವಾದಾಗ ಅವಳು ತಿಳಿಯಲಿಲ್ಲವೇ ತಾನು ಮಗುವಿಲ್ಲದ ತಾಯಿ ಎಂದು? ಆಸ್ಪತ್ರೆಯತ್ತ ಧಾವಿಸಿತು ಆಂಬ್ಯುಲೆನ್ಸ್. ಅರ್ಧ ಗಂಟೆಯಲ್ಲಿ ಲೇಬರ್ ವಾರ್ಡಿನ ರೋಗಿ ಎನಿಸಿಕೊಂಡಳು ಕಾಮಾಕ್ಷಿ. ಹೊರಗೆ ಚಳಿಯಲ್ಲಿ ನಡುಗುತ್ತಾ ತಾಯಿ ಕ್ಷಣವೆಣಿಸಿದರು. ಹತ್ತು ಹಾಸಿಗೆಗಳಿದ್ದ ಲೇಬರ್ ವಾರ್ಡಿನಲ್ಲಿ ಹನ್ನೊಂದನೆಯವಳಾಗಿ ಕಾಮಾಕ್ಷಿ ದಾಖಲಾದಳು. ಮಂಚದ ಮೇಲೆ ಕುಳಿತು ಗೋಡೆಯ ಮೇಲಿದ್ದ ಗಡಿಯಾರದ ಕಡೆ ನೋಡಿದಳು ಕಾಮಾಕ್ಷಿ. ರಾತ್ರಿ ಒಂಬತ್ತೂವರೆ. ಆದರೆ ರಾತ್ರಿಯೇ ಎಂದು ಸಂದೇಹ ಬರುವಷ್ಟು ಬೆಳಕಾಗಿತ್ತು ಲೇಬರ್ ವಾರ್ಡು. ಒಳಗೆ ಬಂದ ನೈಟ್ ಡ್ಯೂಟಿಯ ಡಾಕ್ಟರನ್ನು ಕಂಡು ಕಾಮಾಕ್ಷಿ ಕೇಳಿದಳು, ರಾತ್ರಿಯೆಲ್ಲ ಇಲ್ಲೇ ಇರಬೇಕಾ? ಹ್ಮ್. ಇವರೆಲ್ಲ ಕಿರುಚಿಕೊಳ್ಳುವುದನ್ನು ನಾನು ಕೇಳಲಾರೆ, ನನಗೆ ಹೆದರಿಕೆ ಆಗುತ್ತೆ. ಇದೇ ಪ್ರಥಮವೋ? ಡಾಕ್ಟರ್ ಕೇಳಿದರು. ಹ್ಞೂ. ಏನೂ ಹೆದರಿಕೊಳ್ಳಬೇಕಾಗಿಲ್ಲ, ನಿದ್ದೆ ಬರುವ ಔಷಧ ಕೊಡುತ್ತೇನೆ. ತುಂಬಾ thanks. Sister, ಇವರಿಗೆ ಬ್ರೋಮೈಡ್ ಕುಡಿಸು. ಸಿಸ್ಟರ್ ಔನ್ಸ್ ಗ್ಲಾಸನ್ನು ತಂದು ಕಾಮಾಕ್ಷಿಯ ಬಾಯಿಗೆ ಹಿಡಿದಳು. ಕಾಮಾಕ್ಷಿ ಔಷಧಿಯನ್ನು ಕುಡಿದು ಹೊದಿಕೆಯನ್ನು ಕತ್ತಿನವರೆಗೆ ಎಳೆದುಕೊಂಡಳು. ಇಲ್ಲೇ ಇರ್ತೇನೆ, ಬೇಕಾದರೆ ಕೂಗಿ ಎಂದಳು ಸಿಸ್ಟರ್. ಅಲ್ಲಾರೇ ಎಂದು ಸ್ಕ್ರೀನಿನ ಆಚೆ ಇದ್ದ ಮುಸ್ಲಿಂ ರೋಗಿಯೊಬ್ಬಳು ಚೀರಿಕೊಂಡಳು. ಕಾಮಾಕ್ಷಿಯ ರಕ್ತ ಹೆಪ್ಪುಗಟ್ಟಿತು. ಮುಖದ ಮೇಲೆ ಬೆವರಿನ ಸಾಲು. ನಾರಾಯಣ, ನೀನೇ ಗತಿಯಪ್ಪ, ಮತ್ತೊಂದು ಮೂಲೆಯಿಂದ ಬಂದ ಆರ್ತ ದನಿಯದು. ಇವರೆಲ್ಲ ಯಾಕೆ ಇಷ್ಟೊಂದು ಕೂಗಿಕೊಳ್ಳುತ್ತಾರೆ? ಶುದ್ಧ ಅನಾಗರಿಕರು. ಅಷ್ಟು ನೋವು ಸಹಿಸೋಕೆ ಆಗೋಲ್ಲವೇ? ಇನ್ನೂ ಹೊಗೆಯ ರೂಪದಲ್ಲಿಯೇ ಇತ್ತು ಅವಳ ನೋವು. ಕೆಂಡ ಉಗುಳುವ ಜ್ವಾಲಾಮುಖಿಯಾಗಿರಲಿಲ್ಲ ಅವಳ ದೇಹ. ಹಾಗಾಗಿ ನರವೊಂದನ್ನು ಅಗೋಚರನಾಗಿದ್ದ ರಾಕ್ಷಸನೊಬ್ಬ ಮುಳ್ಳಿನ ಬೆರಳುಗಳಿಂದ ಹಿಂಡಿದ ಅನುಭವ. ಆ ಅನುಭವವನ್ನು ಕಾಮಾಕ್ಷಿ ಜೀರ್ಣಿಸಿಕೊಳ್ಳುತ್ತಿದ್ದಳು. ಅಲ್ಲಾ ಅಲ್ಲಾ, ಮುಸ್ಲಿಂ ರೋಗಿಯ ಚೀತ್ಕಾರ ಮತ್ತೆ ಮೊಳಗಿತು. ಸಿಸ್ಟರ್ ಒಬ್ಬರು ಬೇಸರದಿಂದ ಅವಳ ಬಳಿಗೆ ಹೋಗಿ, ಎಷ್ಟನೆಯದು ಅಮ್ಮ ಇದು ಎಂದಳು. ಐದನೇದು. ನಿನ್ನ ಅಬ್ಬರ ಕೇಳಿ ನಾನು ಮೊದಲನೇದೇನೋ ಅಂತಿದ್ದೆ. ಸುಮ್ಮನೆ ಮಲಗು ಬೀಬಿ. ನನಗೆ ಯಾಕೆ ಕೈ ಮುಗಿಯುತ್ತೀಯಾ? ದೇವರಿಗೆ ಕೈ ಮುಗಿ. ನಾರಾಯಣ, ಮತ್ತೊಬ್ಬಳ ಅರ್ತನಾದ. ಅಲ್ಲ, ಈಶ್ವರ್, ನಾರಾಯಣ, ಜೀಸಸ್ ಇವರ ನಾಮಸ್ಮರಣೆ ಸತತವಾಗಿ ನಡೆದಿತ್ತು. ಸರ್ವ ಮತಗಳ ಸಮ್ಮೇಳನವೇನೋ ಎಂಬ ಭ್ರಮೆ ಹಿಡಿಸುವಂತಿತ್ತು. ಹೊರಗಿನಿಂದ ಕೇಳುವವರಿಗೆ ಇದೇನು ಭಜನೆ ಮಂದಿರವೋ ಎಂಬ ಸಂದೇಹ ಬರುವ ಹಾಗೆ. ಭಗವಂತನ ನಾಮಸ್ಮರಣೆ, ಚೀತ್ಕಾರ, ಹಸುಮಗುವಿನ ಆಕ್ರಂದನ, ನಂತರ ನರ್ಸುಗಳಲ್ಲೇ ಪ್ರಶ್ನೋತ್ತರಗಳು. ಎಂತಹ ಮಗು? ಗಂಡು. ಪೌಂಡೆಷ್ಟು? ಆರೂವರೆ ಪೌಂಡಿದೆ. ಕಾಮಾಕ್ಷಿ ಏಳೆಂಟು ಹೆರಿಗೆಗಳಿಗೆ ಸಾಕ್ಷಿಯಾಗಿ ಮೌನವಾಗಿ ಮಲಗಿದ್ದಳು. ಹಾಳು ನಿದ್ದೆಯಾದರೂ ಬರಬಾರದೆ? ನಿದ್ದೆಯ ಸುಳಿವಿಲ್ಲ.
ರಾವಣನ ಹಸಿವಿನಂತಹ ಆತಂಕಕ್ಕೆ ಅರೆಕಾಸು ಮಜ್ಜಿಗೆಯಷ್ಟು ಬ್ರೋಮೈಡ್ ಯಾವ ಮೂಲೆಗೆ? ಪ್ರಪಂಚದಲ್ಲಿರುವ ಬ್ರೋಮೈಡೆಲ್ಲ ತಂದು ಸುರಿದರೂ ನಿದ್ದೆ ಬರಲಾರದು. ದೇವರೇ, ನಿದ್ದೆ ಬರಿಸು. ಮತ್ತೊಮ್ಮೆ ಚೀತ್ಕಾರ, ಆಕ್ರಂದನ, ನಲ್ಲಿಯಲ್ಲಿ ನೀರು ಸುರಿದ ಸದ್ದು. ಮತ್ತೆ ಅದೇ ಪ್ರಶ್ನೆಗಳ ಮಾಲೆ. ಎಂತಹ ಮಗು? ಹೆಣ್ಣು. ತೂಕ ನಾಲ್ಕೂವರೆ ಪೌಂಡು. ಬೆಳಗಾಗುತ್ತಾ ಬಂತು. ಸೂರ್ಯ ಮೇಲೇರಿದಂತೆ ಕಾಮಾಕ್ಷಿಯ ನೋವು ಮೇಲೇರಿತು. ಜ್ವಾಲಾಮುಖಿ ಈಗ ಕೆಂಡವನ್ನುಗುಳತೊಡಗಿತ್ತು. ಈಗ ಕಾಮಾಕ್ಷಿಗೆ ಅರಿವಿದ್ದಿದ್ದು ನೋವು ಮಾತ್ರ. ಅವಳಿದ್ದಿದ್ದು ನೋವಿನ ಪ್ರಪಂಚದಲ್ಲಿ. ಅವಳು ಮುಳುಗಿದ್ದಿದ್ದು ನೋವಿನ ಸಾಗರದಲ್ಲಿ. ದೇಹದ ನರನರವನ್ನು ತಿರುಚಿ ಹಿಂಡಿದ ಹಾಗೆ ಅನುಭವ ಅವಳಿಗೆ. ನೋವಿನ ಯಜ್ಞಕುಂಡದ ನಡುವೆ ಕೆನ್ನಾಲಗಿಗಳು ಕುಣಿಯುತ್ತಿದ್ದವು. ಅವುಗಳ ಕಾವಿಗೆ, ಪ್ರಖರತೆಗೆ, ತೀಕ್ಷ್ಣತೆಗೆ ಬಸವಳಿದು ಬೆವರಿ ನೀರಾದಳು ಕಾಮಾಕ್ಷಿ. ಸಣ್ಣ ಹುಳಿಯೊಂದು ಮೂಳೆಗಳನ್ನು ಕುಟ್ಟುತ್ತಿತ್ತು. ಮಾಯಾ ಅಸ್ತ್ರವೊಂದು ಹುಳಿಯೊಡನೆ ಹಾರೆ, ಗುದ್ದಲಿ, ಕೊಡಲಿ, ಕತ್ತಿ, ಚಾಕು, ಕತ್ತರಿ ಎಲ್ಲವನ್ನೂ ಸೇರಿಸಿ ಹರಿತವಾದ ಆಯುಧಗಳೆಲ್ಲವೂ ಏಕಕಾಲದಲ್ಲಿ ಅವಳ ಮೇಲೆ ದಾಳಿಯಿಟ್ಟವು. ಹರಿತವಾದ ಆಯುಧದ ಮೊನೆಗಳು ಅವಳ ದೇಹವನ್ನು ಇಬ್ಬಾಗ ಮಾಡಿದವು. ನೋವಿನ ಆಳವಾದ ಸುಳಿಯೊಂದು ಪ್ರಚಂಡ ಮಾರುತದಂತೆ ನುಗ್ಗಿ ಬಂದು ನರನರಗಳನ್ನು, ಮೂಳೆ ಮೂಳೆಗಳನ್ನು ಒತ್ತರಿಸಿ ತಳ್ಳಿ ಜಾಗ ಬಿಡಿಸಿಕೊಡುತ್ತಿತ್ತು ಹೊಸ ಜೀವಿಗೆ. ಕಾಮಾಕ್ಷಿ ಚೀರಿದಳು ಅನಾಗರಿಕಳಂತೆ, ಅವಿದ್ಯಾವತಿಯಂತೆ. ಕಿವಿಯಲ್ಲಿ ರೂಪಾಯಿನಗಲ ವಜ್ರ ದೋಲೆ ಇದ್ದುದನ್ನೂ ಮರೆತು. ಪೂರ್ಣ ಅರಳಿದ್ದ ನೋವಿನ ಛತ್ರಿ ಮತ್ತೆ ನಿಧಾನವಾಗಿ ಮುದುಡಿಕೊಂಡಿತು. ಇಷ್ಟೊಂದು ಹಿಂಸೆ, ನೋವು, ಯಾತನೆ ಅನುಭವಿಸಿಯಾದರೂ ಮಗುವನ್ನು ಪಡೆಯಬೇಕೇ? ಒಂದು ಜೀವಿಯ ಸೃಷ್ಟಿಗೆ ಮತ್ತೊಂದು ಜೀವಿ ಯಮಗರ್ಭ ಹೊಕ್ಕು ಬರಬೇಕೇ? ಇಷ್ಟೆಲ್ಲ ನರಕ ಅನುಭವಕ್ಕೆ ಸಿಕ್ಕುವ ಬೆಲೆ ಏನು? ತಾಯಿಯನ್ನು ಕೊಂದ ಮಗನಿಲ್ಲವೇ? ಹೆತ್ತಾಕೆಯನ್ನು ಯಾಚನೆಗಟ್ಟಿದ ಮಕ್ಕಳಿಲ್ಲವೇ? ತಾಯಿಗೆ ದ್ರೋಹ ಬಗೆದವರಿಲ್ಲವೇ? ತಾಯಿಯನ್ನು ಮನೆಯ ತೊತ್ತು ಎಂದು ಹೇಳಿಕೊಂಡವರಿಲ್ಲವೇ? ಮಕ್ಕಳಿಂದಲೇ ಬಾಳೇನು? ಬದುಕನ್ನು ನಿತ್ಯ ನೂತನವನ್ನಾಗಿಸುವ ಪ್ರಪಂಚದಲ್ಲಿ ಎಷ್ಟೊಂದು ಆಕರ್ಷಣೆಗಳಿವೆ, ಎಷ್ಟೊಂದು ಹವ್ಯಾಸಗಳಿವೆ. ಅವುಗಳಿಂದ ಬಾಳು ರಂಗಾಗುವುದಿಲ್ಲವೇ? ಕೊನೆಗೆ ಒಂದು ನಾಯಿ, ಬೆಕ್ಕು, ಪಕ್ಷಿಯನ್ನು ಸಾಕಿ ದಿನಗಳೆದರೂ ಆದೀತು. ಇದೇ ಮೊದಲನೆಯದು, ಇದೇ ಕೊನೆಯದಾಗಲಿ. ತಾನು ಎಂದಿಗೂ ಎಂದೆಂದಿಗೂ ಮತ್ತೆ ಇಂತಹ ಸಂದರ್ಭಕ್ಕೆ ಅವಕಾಶ ಕೊಡಬಾರದು. ಖಂಡಿತ, ಇದು ಖಂಡಿತ. ಇನ್ನು ತಾನು ಬದುಕಿರುವವರೆಗೂ ಗಂಡನನ್ನು ಹತ್ತಿರ ಸೇರಿಸಬಾರದು. ಆಗಿ ಹೋಯಿತು. ತಮ್ಮಿಬ್ಬರ ಆ ಬಗೆಯ ಸಂಬಂಧಕ್ಕೆ ಇನ್ನು ಮೇಲೆ ತರ್ಪಣ ಬಿಟ್ಟ ಹಾಗೆ ಸರಿ. ಗಂಡಸರು ಮಾತ್ರ ಹಾಯಾಗಿರಬೇಕು. ಅವರು ಈಗ ಯಾವ ಸುಖದ ನಿದ್ದೆಯಲ್ಲಿ ಮೈಮರೆತಿರುವವರು. ತಾನು ಇಲ್ಲಿ ಹೀಗೆ ಒದ್ದಾಡಬೇಕು. ಇದಾವ ನ್ಯಾಯ?
ಇನ್ನು ಮೇಲೆ ತಾನು ಹೆಸರಿಗೆ ಅವರ ಹೆಂಡತಿ. ಒಂದೇ ಮನೆಯಲ್ಲಿದ್ದರೂ ಅಣ್ಣ ತಂಗಿಯರಂತೆ, ಬಂಧುಗಳಂತೆ, ಮಿತ್ರರಂತೆ ಇರಲು ಸಾಧ್ಯವಿಲ್ಲವೇ? ತಾನು ಮದುವೆಯಾದದ್ದೇ ತಪ್ಪು. ಮದುವೆಗೆ ಮುಂಚೆ ಕನಸಿನಲ್ಲಿಯಾದರೂ ತಾನು ಈ ಅನುಭವವನ್ನು ಕುರಿತು ಯೋಚಿಸಿದ್ದಳೆ? ಆಗ ತಾನು ಭಾವಿಸಿದ್ದೇನು? ದಾಂಪತ್ಯ ಜೀವನವೆಂದರೆ ಕೊನೆ ಮೊದಲಿಲ್ಲದ ಪ್ರೇಮ ನದಿ. ಪ್ರಣಯದ ಬಾಲವಾಗಿ ಈ ಯಾತನೆ ಬರಬಹುದು ಎನ್ನುವವರೆಗೆ ನನ್ನ ಮನಸ್ಸು ಹೋಗಿರಲಿಲ್ಲ. ಎಲ್ಲವೂ ಕೈ ಮೀರಿದ ಮೇಲೆ ಯೋಚಿಸಿ ಪ್ರಯೋಜನವೇನು? ತಾನಂತೂ ಪೆಚ್ಚಾದುದಾಯಿತು. ಇನ್ನು ಮುಂದೆ ಮದುವೆಯಾಗಲಿರುವ ಹುಡುಗಿಯರಾದರೂ ಯೋಚಿಸಿದರಾದೀತು. ತಾನು ಆಸ್ಪತ್ರೆಗೆ ಹೊರಟಾಗ ತಂಗಿಗೆ ಬುದ್ಧಿವಾದ ಹೇಳಿ ಬಂದದ್ದು ಒಳ್ಳೆಯದಾಯಿತು. ಶಾಂತ, ನಿನಗೆ ನಿಶ್ಚಯವಾಗಿರುವ ಮದುವೆಯನ್ನು ಕೂಡಲೇ ನಿಲ್ಲಿಸಿಬಿಡು. ಗಂಡಸರು ಎಷ್ಟು ಮದುವೆ ಬೇಕಾದರೂ ಮಾಡಿಕೊಳ್ಳಲಿ, ಆದರೆ ಹೆಂಗಸರು ಮಾತ್ರ ಮದುವೆಯಾಗಬಾರದು. ನನ್ನಂತೆ ನೀನು ಮೂರ್ಖಳಾಗಬೇಡ. ಆಗ ತಂಗಿ ಮೌನವಾಗಿದ್ದಳು. ತನಗೆ ಮದುವೆಗೆ ಮುಂಚೆ ಯಾರಾದರೂ ಹಾಗೆ ಸಲಹೆ ಕೊಟ್ಟಿದ್ದರೆ ಚೆನ್ನಾಗಿತ್ತು. ಮನೆಯ ತುಂಬ ಹಣ್ಣಾದ ಪಕ್ವವಾದ ತಲೆಗಳಿದ್ದರೂ ತನ್ನನ್ನು ಇಲ್ಲಿಗೆ ತಳ್ಳಿದ್ದಾರೆ. ಹಿರಿಯರನ್ನು ನಾನು ಖಂಡಿತ ಕ್ಷಮಿಸುವುದಿಲ್ಲ. ಎಂತಹ ಪೆಚ್ಚಿತಾನು! ಗಂಡನಿಂದ ಒಂದು ದಿನ ಕಾಗದ ಬರುವುದು ತಡವಾಗಿದ್ದರೆ ಹುಚ್ಚಿಯಂತಾಡುತ್ತಿರಲಿಲ್ಲವೇ? ಟೆಲಿಗ್ರಾಮ್ ಕೊಟ್ಟು ಕ್ಷೇಮ ಸಮಾಚಾರ ತಿಳಿದುಕೊಂಡ ದಿನಗಳೆಷ್ಟಿಲ್ಲ. ಸರಿಯಾದ ಮನೆ ಸಿಕ್ಕದ ಅವರು ನನ್ನನ್ನು ಕರೆಸಿಕೊಳ್ಳುವುದನ್ನು ಸ್ವಲ್ಪ ತಡ ಮಾಡಿದಾಗ ತನಗೆ ಎಷ್ಟು ನಿರಾಶೆಯಾಗಿತ್ತು. ತನ್ನ ತಲೆ ಖಾಲಿ. ಅಷ್ಟು ಆತುರ ಪಟ್ಟುಕೊಂಡು ಹೋಗಿ ಸಂಸಾರ ಮಾಡಿದ್ದಕ್ಕೆ ತನಗೀಗ ಈ ಗತಿ. ಅಮ್ಮಾ ಎಂದು ಒದರಿದಳು ಕಾಮಾಕ್ಷಿ. ಅದೇ ತಾನೇ ಒಳಗೆ ಬಂದ ಲೇಡಿ ಡಾಕ್ಟರ್ ಕಡೆ ನೋಡಿ ಕಾಮಾಕ್ಷಿ ಕೇಳಿದಳು, ಇನ್ನೂ ಎಷ್ಟು ಹೊತ್ತಾಗುತ್ತೆ ಡಾಕ್ಟರ್? ಆಕೆ ಅವಳನ್ನು ಪರೀಕ್ಷಿಸಿ, ಗರ್ಭಕೋಶ ಇನ್ನು ಸಂಕುಚಿತವಾಗಿಯೇ ಇಲ್ಲ, ಈಗಲೇ ಹೇಗೆ ಹೇಳೋದು ಎಂದರು. ದೇವರೇ, ಇನ್ನೂ ಆದಿಯೇ ಇಲ್ಲ, ಅಂತ್ಯವೆಲ್ಲಿಂದ ಬಂತು? ಈಗಲೇ ಹೀಗಾದರೆ ಇನ್ನು ಮುಂದೆ ಬರಬಹುದಾದ ನೋವು ಹೇಗಿರಬಹುದೋ? ಬೇಗ ಡೆಲಿವರಿ ಆಗುವ ಹಾಗೆ ಏನಾದರೂ ಔಷಧಿ ಕೊಡಿ ಡಾಕ್ಟರ್ ಅಂದಳು ಅಂಗಲಾಚುವಳಂತೆ. ಅಡಿಯಿಂದ ಮುಡಿಯವರೆಗೆ ಒಡವೆಗಳನ್ನು ಹಾಕಿದ್ದ ಕಾಮಾಕ್ಷಿ ಈಗ ವೈದ್ಯರೆದುರು ಚಿಂದಿ ಬಟ್ಟೆಯುಟ್ಟಿದ್ದ ಯಾಚಕಳಾಗಿದ್ದಳು. ಡಾಕ್ಟರ್ ಮತ್ತೊಂದು ಗಳಿಗೆ ಅಲ್ಲಿಯೇ ನಿಂತಿದ್ದರೆ ಮುಸ್ಲಿಂ ರೋಗಿಯಂತೆ ಕೈ ಮುಗಿಯಲು ಸಿದ್ಧಳಿದ್ದಳು. ಮಂಚದಿಂದ ಇಳಿಯುವುದು ಸಾಧ್ಯವಾಗಿದ್ದರೆ ಕೆಳಗಿಳಿದು ಅವರ ಕಾಲು ಹಿಡಿಯುತ್ತಿದ್ದಳು. ಹೌದು, ಖಂಡಿತ ಹಿಡಿಯುತ್ತಿದ್ದಳು. ಜಂಬದ ಕೋಳಿ, ಹೆಮ್ಮೆಯ ಹೆಣ್ಣು, ಅಭಿಮಾನದ ಮೊಟ್ಟೆ ಕಾಮಾಕ್ಷಿ ಈಗ ಅವಳ ದೇಹದ ಮೇಲೆ ಗರಗಸವಾಡುತ್ತಿತ್ತು. ಭೀಮನ ಗದೆ, ಅರ್ಜುನನ ಗಾಂಡೀವ, ಕೃಷ್ಣನ ಸುದರ್ಶನ, ಪರಶುರಾಮನ ಕೊಡಲಿ, ಇವೆಲ್ಲ ಆಯುಧಗಳ ಪ್ರಯೋಗಶಾಲೆಯಾಗಿತ್ತು ಅವಳ ದೇಹ. ತಮ್ಮಿಬ್ಬರ ಮೊದಲ ರಾತ್ರಿ. ಓ, ಏನು ಸಂಭ್ರಮ! ರೂಮಿನಲ್ಲಿ ಹೂವಿನ ಸೂರೆಯಾಗಿತ್ತು. ಸುವಾಸನೆಯ ತಂಗಾಳಿ ಕೊಠಡಿಯಲ್ಲಿ ಬೀಸುತ್ತಿತ್ತು. ಹೂವಿನ ಹಾಸಿಗೆ ಅವಳನ್ನು ಇಲ್ಲಿಗೆ ಎಸೆದಿತ್ತು. ನಿಶಬ್ದ ನಿಶೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗಿತ್ತು. ಮೂಲ ವಿಗ್ರಹ ಉತ್ಸವ ಮೂರ್ತಿಯಾಗಿ ಹೊರಟಾಗ ಗರ್ಭಗುಡಿಯ ಹೆಬ್ಬಾಗಿಲು ತೆರೆಯುವಾಗ ಹೋಲಗ ಶಂಖವಾದ್ಯ ಮೊಳಗಿತು, ಜಾಗಟೆ ಬಡಿಯಿತು, ತಮಟೆ ಚೀತ್ಕರಿಸಿತು, ಡಮರುಗ ಗುಡುಗಿತು, ತುತ್ತೂರಿ ಗೋಳಾಡಿತು. ಆಸ್ಪತ್ರೆಯ ಲೇಬರ್ ವಾರ್ಡಿನಲ್ಲಿದ್ದ ನರ್ಸುಗಳು, ಡಾಕ್ಟರ್ಗಳು, ಆಯಾಗಳು, ಇತರ ರೋಗಿಗಳು ಎಲ್ಲರೂ ಆ ಮೆರವಣಿಗೆಯ ಪ್ರೇಕ್ಷಕರು. ಸಾಲದೆ ಸಂಖ್ಯೆ? ಸಾಲದು, ಖಂಡಿತ ಸಾಲದು. ಈ ಜಗತ್ತಿನಲ್ಲಿರುವ ಸ್ತ್ರೀ ಪುರುಷರೆಲ್ಲ ಒಟ್ಟಾಗಿ ಬಂದು ತನ್ನ ಸುತ್ತಲೂ ನಿಂತು ಈಚುಕಾಯನ್ನು ಮರದಿಂದ ಕಿತ್ತು ಬೇರೆ ಇಡುವುದಾಗಿದ್ದರೆ ಅದಕ್ಕೂ ಕೂಡಲೇ ಒಪ್ಪುತ್ತಿದ್ದಳು ಮಾನವತಿಯಾದ ಈ ಹೆಣ್ಣು. ಇನ್ನು ಮುಂದೆ ಕಾವಿ ಸೀರೆಯುಡದ ಸನ್ಯಾಸಿನಿ ತಾನು. ಆ ತಾಯ್ತನದ ಹಂಬಲಿಗೆ ಆಹಾರವಾಗಿ ತನ್ನ ಮಗುವೇ ಆಗಬೇಕೆ? ಬೇರೆ ಮಕ್ಕಳನ್ನು ಪ್ರೀತಿಸಿ ತಾಯ್ತನದ ಹೊರೆ ಇಳಿಸಿಕೊಂಡರೆ ಆಗದೆ? ಅವರಿಗೆ ಹೇಳಿಯೇ ಬಿಡಬೇಕು, ತಮ್ಮಿಬ್ಬರ ಈ ಬಗೆಯ ಬಾಂಧವ್ಯ ಮುಗಿಯಿತು, ಇನ್ನು ಮೇಲೆ ನಾವಿಬ್ಬರು ಗೆಳೆಯರಾಗಿರೋಣ ಎಂದು. ಅವರು ಬೇಕಾದರೆ ಏನಾದರೂ ಮಾಡಿಕೊಳ್ಳಲಿ, ನನ್ನ ತಂಟೆಗೆ ಬರದಿದ್ದರೆ ಸಾಕು. ಹಣೆಯ ಮೇಲಿಂದ ಬೆವರಿನ ಕಾಲುವೆ ನದಿಯಾಗಿ ಕೆಳಗಿಳಿಯಿತು. ಏಟು ತಿಂದ ನಾಗರದಂತೆ ಅವಳು ಹೊರಳಾಡಿದಳು. ಅವಳಿಗೆ ಯುಗವೆನಿಸಿದಾಗ ಅತಿಥಿ ಬಂದ. ಹ್ಮ್ ಹ್ಮ್ ಇಲ್ಲ, ಅತಿಥಿ ಬರಲಿಲ್ಲ. ಒಡಲಿನಲ್ಲಿದ್ದವನು ಮಡಿಲಿಗೆ ಬಾರದೆ ಜಾರಿಕೊಂಡ. ಇಷ್ಟೆಲ್ಲ ಅನುಭವಿಸಿಯೂ ಅವಳಿಗೆ ಸಿಕ್ಕಿದ್ದು ಶೂನ್ಯ. ಅವನು ಬರಲೇ ಇಲ್ಲ. ಮೃತ್ಯುವಿನೊಡನೆ ಹೋರಾಡಿ ಅವಳು ವಿಜಯಿಯಾದಳು. ಆದರೆ ತಾಯಿ ಪದವಿಯ ಮೆಟ್ಟಿಲೇರುವಾಗ ಅವಳು ಜಾರಿ ಸೋತಿದ್ದಳು. ಎಂತಹ ಸೋಲು, ಅಪಮಾನ! ತನ್ನ ಹೆಣ್ತನವನ್ನೇ ಕೆಣಕಿದ್ದ, ಪ್ರಶ್ನಿಸಿದ್ದ ಆ ಅತಿಥಿ. ನೆಟ್ಟಗೆ ಒಂದು ಜೀವಂತ ಮಗುವಿಗೆ ಜನ್ಮ ಕೊಡಲಾರದವಳು ತಾನೆಂತಹ ಹೆಣ್ಣು? ಅವಳು ಸೋತು ಹೇಡಿಯಂತೆ ಅತ್ತಳು. ಮುಗಿಲಿನಿಂದ ಕೆಳಗೆ ಬಿದ್ದ ಗಾಜಾಗಿತ್ತು ಅವಳ ಹೃದಯ. ಯಾವ ವಾರ ಇವತ್ತು? ಅವಳು ನರ್ಸನ್ನು ಕೇಳಿದಳು. ಮಂಗಳವಾರ. ಹಾಗಾದರೆ ತಾನು ಇಲ್ಲಿಗೆ ಬಂದು ಒಂದೂವರೆ ದಿನವಾಯಿತು. ನರ್ಸೊಬ್ಬಳು ಮೊಳಕೈನ ನರವೊಂದಕ್ಕೆ ಸೂಜಿಯನ್ನು ಚುಚ್ಚಿ, ಈ ಅರ್ಧ ಸೀಸೆ ಗ್ಲೂಕೋಸ್ ಮುಗಿಯುವವರೆಗೂ ಅಲುಗಾಡದೆ ಹೀಗೆ ಮಲಗಿ ಎಂದಳು. ಕಾಲು ಗಂಟೆ, ಅರ್ಧ ಗಂಟೆ. ಗ್ಲೂಕೋಸ್ ನಿಧಾನವಾಗಿ ಟ್ಯೂಬಿನೊಳಗಿನಿಂದ ಅವಳ ದೇಹದ ರಕ್ತದಲ್ಲಿ ಒಂದಾಗುತ್ತಿತ್ತು. ರಕ್ತ ನೀರು ಒಂದಾಗುತ್ತಿದ್ದಂತೆ ಅವಳ ಹೃದಯ ಬಿರುಸಾಯಿತು. ಏಟು ತಿಂದ ಕಾಡು ಮೃಗದಂತೆ ಛಲದಿಂದ, ಕೆಚ್ಚಿನಿಂದ ಎದ್ದು ನಿಂತಿತ್ತು ಮನಸ್ಸು. ತಾನು ಸೋಲಬಾರದು, ಖಂಡಿತ ಸೋಲಬಾರದು. ಈ ಬಾರಿಯಂತೂ ಹೀಗಾಯಿತು. ಮುಂದೆ ಮುಂದೆ ಜೀವಂತ ಮಗುವೊಂದಕ್ಕೆ ಸರಿಯಾಗಿ ಜನ್ಮ ಕೊಡಲು ಸಾಧ್ಯವಾಗುವುದೋ ಇಲ್ಲವೋ ಪರೀಕ್ಷಿಸಿಯೇ ಬಿಡಬೇಕು. ತಾನು ಬೇಗ ಚೇತರಿಸಿಕೊಳ್ಳಬೇಕು, ಬೇಗ ಆರೋಗ್ಯ ದೃಢಕಾಯಳಾಗಬೇಕು, ಬೇಗ ಶಕ್ತಿವಂತಳಾಗಬೇಕು. ಆದಷ್ಟು ಹಾಲು, ಹಣ್ಣು, ಟಾನಿಕುಗಳನ್ನು ತೆಗೆದುಕೊಂಡು ಶರೀರವನ್ನು ಪೋಷಿಸಿಕೊಂಡು ಮೊದಲಿನಂತಾಗಬೇಕು. ಏಕೆ? ಮುಂದೆ ಬರಲಿರುವ ಅತಿಥಿಗಾಗಿ. ಅವಳ ಪ್ರಸವ ವೈರಾಗ್ಯ ಬಿರುಗಾಳಿಗೆ ಸಿಕ್ಕಿದ ಮಿಣುಕು ಹಣತೆಯಾಗಿತ್ತು.
ಇಲ್ಲಿಗೆ ತ್ರಿವೇಣಿಯವರು ಬರೆದ ಅತಿಥಿ ಬರಲಿಲ್ಲ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.